ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಹಿಂದಿನ ಸೀಟ್ ಕಡೆ ಕುತ್ಕೋಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಅತಿಥಿಗಳು ವಿಶೇಷವಾಗಿ ಆ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಧನ್ಯವಾದಗಳು. ಒಳಗೊಂಡಿರುವಂತಹ ಹತ್ತೊತ್ತಾಯ ಪತ್ರವನ್ನ ಅವರಿಗೆ ಮನವಿ ಪತ್ರವನ್ನು ನೀಡುತ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಅವರಿಂದ ಅದಕ್ಕೆ ಒಂದು ಸೂಕ್ತವಾದ ಬೆಲೆ ಸಿಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ, ಎಲ್ಲ ರೈತರ ಆ ಕಷ್ಟಗಳಲ್ಲಿ ಸರ್ಕಾರ ನೇರವಾಗಿ ಭಾಗಿಯಾಗಿ ಅದಕ್ಕೆ ಆಸರೆ ಆಗಬೇಕಾಗಿ ಒಂದು ಸರ್ಕಾರದಲ್ಲಿಯೂ ಕೂಡ ವಿನಂತಿ ಮಾಡ್ಕೊತಾ, ಇಲ್ಲಿವರೆಗೆ ಬಹಳ ವಿಶೇಷವಾಗಿ ನಡೆದಿರುವಂತಹ
ಹೋಗಬೇಕಾಗಿದೆ. ಹೆಚ್ಚಿಗೆ ಮಾತಾಡಿದ್ರೆ ನಾಗೇಂದ್ರ ಅವರು ಮಾತಾಡ್ತಾರೆ. ನಾನು ಮತ್ತು ನಾಗೇಂದ್ರ ಅವರು ಅನೇಕ ಸ್ನೇಹಿತರು ಸೇರಿ ಹಿಂದೆ ಬಿಜೆಪಿ ಸರ್ಕಾರದವರು ಭೂ ಸುಧಾರಣೆ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಜಮೀನ್ದಾರಿ ಪದ್ಧತಿಯನ್ನು ತರುವಂತಹ ಕೆಲಸ ಮಾಡ್ತಾರೆ. ಅದನ್ನ ಮಾರ್ಪಡಿಸಿ ಹಿಂದೆ ದೇವರಾಜ ಅರಸು ಕಾಲಕ್ಕೆ ತಂದಂತಹ ಭೂ ಸುಧಾರಣೆ ಕಾಯ್ದೆಯನ್ನ ಮತ್ತೆ ಅನುಷ್ಠಾನ ಮಾಡಬೇಕನ್ನುವಂಥ ಹೋರಾಟವನ್ನು ನಾವು ಬೇಡಿಕೆಯನ್ನು ಇಟ್ಟಿವಿ. ನಮ್ಮ ಸರ್ಕಾರದಲ್ಲೂ ಕೂಡ ಒಂದು ವರ್ಷ ಮೇಲೆ ಆಯಿತು, ಇವತ್ತು ಕೂಡ ಕಾನೂನು ಬದಲಾವಣೆ ಆಗಲಿಲ್ಲ. ಅದು ಪರ್ಯಾಯ ಏನಾಗಿದೆ ಅಂದರೆ, ಬೆಂಗಳೂರು ಸುತ್ತಮುತ್ತ ಕೋಲಾರ, ತುಮಕೂರು, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ ಒಂದು ಇಂಚು ಕೂಡ ಜಮೀನು ಉಳಿದಿಲ್ಲ. ಹೌದಲ್ಲ ನಾಗೇಂದ್ರ? ಅಷ್ಟೇ ಅಲ್ಲ ನಾಗೇಂದ್ರ ಸಾಹೇಬ್ರೆ, ನನ್ನ ಕ್ಷೇತ್ರದಲ್ಲಿ ಸುಮಾರು 5,000 ಜಮೀನು ಬೇರೆಯವರು ಬಂದು ಖರೀದಿ ಮಾಡಿದ್ದಾರೆ. ಮುಂಬೈ ಕಂಪನಿಯವರು 800 ಎಕರೆ ಒಬ್ಬನೇ ಜಮೀನು ಖರೀದಿ ಮಾಡಿದ್ದಾನೆ, ಫೆನ್ಸ್ ಹಾಕಿದ್ದಾನೆ, ಮೊಬೈಲಲ್ಲಿ ಬಿಟ್ಟಿದ್ದಾನೆ. ಇಂಥ ಸುಂದರವಾದಂಥ ಮನೆಗಳನ್ನು ಕಟ್ತೀವಿ, ವಿಲ್ಲಾ ಕಟ್ತೀವಿ, ರೋಡ್ ಮಾಡ್ತೀವಿ, ಸ್ವಿಮ್ಮಿಂಗ್ ಪೂಲ್ ಮಾಡ್ತೀವಿ, ಅರಣ್ಯ ಬೆಳೆಸ್ತೀವಿ, ವಾಕಿಂಗ್ ಪಾರ್ಕ್ ಮಾಡ್ತೀವಿ. 1 ಎಕರೆ ಮಾರಾಟ ಮಾಡೋದಕ್ಕೆ ಅವನು ಈಗಾಗಲೇ ಅಡ್ವರ್ಟೈಸ್ ಕೊಡ್ತಾ ಇದ್ದಾನೆ. ಅವನು ಯಾರು, ಎಲ್ಲಿಂದ ಬಂದರು, ಎಷ್ಟು ಸತ್ತರು ಏನು ಗೊತ್ತಿಲ್ಲ. ನಮ್ಮ ತಾಲೂಕಿನಲ್ಲಿ 500 ಎಕರೆ ಜಮೀನು ಮಾರಾಟ ಆಗಿದೆ ಈಗ ಆಳಂದದಲ್ಲಿ. ಬೇರೆ ಕಡೆ ಎಲ್ಲೆಲ್ಲ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಬಹುತೇಕ ಎಲ್ಲ ಕಡೆ ಆಗಿದೆ. ಇನ್ನು ಮುಂದೆ ಜಮೀನು ನಿಮ್ಮ ಕೈಯಲ್ಲಿ ಉಳಿಯೋದಿಲ್ಲ. ಆ ಜಮೀನಿನ ಒಂದು ಭಾವನಾತ್ಮಕ ಸಂಬಂಧ ಏನು ರೈತರು ತಾವು ಇಟ್ಕೊಂಡಿದ್ರಿ. ಕಷ್ಟ ಬರಲಿ, ನಷ್ಟ ಬರಲಿ, ಮಳೆ ಬರಲಿ, ಚಳಿ ಬರಲಿ, ಬೇಸಿಗೆ ಬರಲಿ, ಅಷ್ಟಾಗಿ ರೈತಾಕಿಯನ್ನು ನೀವು ಬಿಟ್ಟಿಲ್ಲ. ರೈತಾಕಿ ಮಾಡಿ ಇವತ್ತು ದೇಶಕ್ಕೆ ಅನ್ನ ಕೊಟ್ಟಿದ್ದೀರಿ. ಆದರೆ ಇವತ್ತು ನಿಮಗೆ ರಕ್ಷಣೆ ಮಾಡೋರು ಯಾರು ಇಲ್ಲ, ರಕ್ಷಣೆ ಮಾಡೋರು ಯಾರು ಇಲ್ಲ. ಹೀಗಾಗಿ ಇವತ್ತು ಇಡೀ ಕೃಷಿ ಬಿಕ್ಕಟ್ಟಲ್ಲಿದೆ. ಇವತ್ತು ಕೃಷಿ ಮಾಡಲಿಕ್ಕೆ ಯಾರು ಕೂಡ ಧೈರ್ಯ ಮಾಡ್ತಾ ಇಲ್ಲ. ದೊಡ್ಡ ದೊಡ್ಡ ಕಾರ್ಖಾನೆದಾರರ ಸಾಲ ನಾವು ಕೊಡಬಾರ್ದಾಗಿತ್ತು. 3,000 ಎಕರೆ ಮೇಲ್ಪಟ್ಟು ಜಮೀನು ಕೊಡ್ತಾ ಇದ್ದೀವಿ. ಇದು ರೈತ ವಿರೋಧಿ ನೀತಿ. ಅದೇ ತರ ಬೆಂಗಳೂರು ಏರ್ಪೋರ್ಟ್ ಹತ್ರ ಸುಮಾರು 7,000 ಎಕರೆ ಜಮೀನು ಉದ್ಯಮಿಗಳಾಗಿ ಮತ್ತೆ ಕೊಡ್ತಾ ಇದ್ದೀವಿ. ಇದು ಕೂಡ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ. ಹಾಗಾಗಿ ಇವತ್ತು ನಾವು ಹೋರಾಟದಿಂದ ಮಾತ್ರ ನಾವು ಸಮಸ್ಯೆಗಳನ್ನು ಬಗೆಹರಿಸಬೇಕು. ನಾವು ಹೋರಾಟ ಮಾಡಲೇಬೇಕು, ಇಲ್ಲದ್ರೆ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ಈ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಬಹಳ ವ್ಯವಸ್ಥಿತವಾಗಿ ಈ ದೇಶದಲ್ಲಿ ನಡೀತಾ ಇದೆ. ರೈತರನ್ನ ಕೂಲಿಕಾರರನ್ನಾಗಿ ಮಾಡಿ, ಅವರನ್ನು ಶೋಷಣೆ ಮಾಡಿ, ರಕ್ತ ಹೀರಿ, ಅವರ ಬೀದಿಗೆ ಬಿಕಾರಿಯನ್ನು ಮಾಡಿ ಇಡೀ ರೈತರನ್ನ ಶೋಷಣೆ ಮಾಡುವಂತ ಕೆಲಸ ಇವತ್ತು ದೇಶದಲ್ಲಿ ನಡೀತಾ ಇರೋದ್ರಿಂದ ರೈತ ಸಂಘಟನೆಗಳು ಇವತ್ತು ಹೋರಾಟಕ್ಕೆ ಇಳಿಬೇಕಾಗಿದೆ. ರೈತ ಸಂಘದಿಂದ ಹೋರಾಟ ಮಾಡಬೇಕಾಗಿದೆ. ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಗಿದ್ದೇನೆ. ನಾವು ಹೋರಾಟ ಮಾಡೋಣ, ಯುದ್ಧದಲ್ಲಿ ಗೆಲ್ಲೋಣ ಅನ್ನುವಂಥ ಮಾತನ್ನ ಹೇಳ್ತೇನೆ. ಇನ್ನು ಅನೇಕ ವಿಷಯಗಳು ಪ್ರಸ್ತಾಪ ಮಾಡೋದು ಯಾರು ಅಲ್ಲಮಪ್ರಭು ಪಾಟೀಲ್ ಮಾತಾಡಬೇಕು, ಮತ್ತೆ ಇದ್ರ ಮೇಲೆ ಚರ್ಚೆ ಆಗಬೇಕು, ಬರೀ ಭಾಷಣ ಅಲ್ಲ, ಚರ್ಚೆ ಆಗಬೇಕು. ನಮ್ಮ kalburgi ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ನೀವೆಲ್ಲ ಚರ್ಚೆ ಮಾಡಿ. ಇಲ್ಲಿ ಈ ವರ್ಷ ಸಕಾಲಕ್ಕೆ ಮಳೆ ಬರ್ತದೆ, ಮುಂಗಾರು ಮಳೆ. ನಾವು ತೊಗರಿ ಬೆಳೆದಿದ್ದೀವಿ.
ಉದ್ದು ಬಿತ್ತೀವಿ, ಹೆಸರು ಬಿತ್ತೀವಿ, ಸೋಯಾಬೀನ್ ಬಿತ್ತೀವಿ, ಎಳ್ಳು ಬಿತ್ತಿದ್ದೀವಿ. ಆದರೆ ಅತಿವೃಷ್ಟಿಯಾಗಿ ಅನೇಕ ರೈತರು ಇವತ್ತು ಮತ್ತೆ ಕಷ್ಟದಲ್ಲಿದ್ದಾರೆ. ನೀರು ನಿಂತು ಬೆಳೆ ಹಾಳಾಗಿದೆ. ಈಗಾಗಲೇ ರೈತ ಸರ್ಕಾರ ಸರ್ವೆ ಮಾಡ್ತಾ ಇದೆ. ಕೆಲವರು ಇನ್ಶೂರೆನ್ಸ್ ಮಾಡಿದ್ದಾರೆ, ಕೆಲವರು ಇನ್ಶೂರೆನ್ಸ್ ಮಾಡಿದ್ದಾರೆ. ಯಾರು ಇನ್ಶೂರೆನ್ಸ್ ಮಾಡಿದ್ದಾರೆ ಅವ್ರಿಗೆ ಪರಿಹಾರ ಸಿಗ್ತದೆ, ಯಾರು ಇನ್ಶೂರೆನ್ಸ್ ಮಾಡಿಲ್ಲ ಅವ್ರಿಗೆ ಪರಿಹಾರ ಸಿಗೋದಿಲ್ಲ. ದಯಮಾಡಿ ರೈತರು, ನಾನು ಕಿವಿಮಾತು ಹೇಳ್ತಾ ಇದ್ದೀನಿ, ಮುಂದೆ ನೀವು ಕೂಡ ರೈತರು ಇನ್ಶೂರೆನ್ಸ್ ಮಾಡಲೇಬೇಕು. ಇನ್ಶೂರೆನ್ಸ್ ಮಾಡದೇ ಇದ್ರೆ ನಿಮ್ಗೆ ಪರಿಹಾರ ಸಿಗಲ್ಲ. ನಾನು ಹಿಂದೆ ಶಾಸಕನಾಗಿ ಗೆದ್ದ ಮೇಲೆ ಎಚ್ಚರಿಕೆ ವಹಿಸಿ ಅಧಿಕಾರಿಗಳ ಸಭೆ ಕರೆದು ಅವರಿಗೆ ಖಡಕ್ ಆದಂಥ ಆದೇಶವನ್ನು ಕೊಟ್ಟು ಒಂದು ಯೋಗ್ಯವಾದಂಥ ವಾಸ್ತವವಾದಂಥ ವರದಿಯನ್ನು ಸರ್ಕಾರಕ್ಕೆ ಸಿಕ್ಕಿ ಕೊಟ್ಟ ಮೇಲೆ ಇವತ್ತು ನಮ್ಮ ತಾಲೂಕಿಗೆ 87 ಕೋಟಿ ರೂಪಾಯಿ ಒಂದು ಇನ್ಶೂರೆನ್ಸ್ ಬಂದಿದೆ. 87 ಕೋಟಿ ರೂಪಾಯಿ. ಈ ಥರ ಕೆಲಸ ಎಲ್ಲ ಕಡೆ ಆಗಬೇಕು. ಬರೀ ಬೋಗಸ್ ಇನ್ಶೂರೆನ್ಸ್ ಅಂತಂದ್ರೆ ಇಲ್ಲಿ ನಮ್ಮ ಗುಲ್ಬರ್ಗ ಕಂಪನಿ ಯಾರು ಗೊತ್ತೇನೋ? ಗುಲ್ಬರ್ಗ ಇನ್ಶೂರೆನ್ಸ್ ಕಂಪನಿ ಅದಾನಿಗೆ ಇತ್ತು. ಇವತ್ತು ಬೀದರ್ ಅದಾನಿ ಕೈಲಿದೆ. ಇಲ್ಲಿಂದ ಕಾಲು ಕಿತ್ಕೊಂಡು ಹೋದ್ರು, ಇಲ್ಲಿ ಲಾಸ್ ಆಗ್ತದೆ ತಿಳ್ಕೊಂಡು ಅಲ್ಲಿ ಬೀದರ್ದಲ್ಲಿದ್ದಾರೆ. ಈ ಅದಾನಿ ನಾನು ಉದ್ಧಾರ ಮಾಡ್ಬೇಕಂತ ಅವನಿಗೆ ಏನು ಚಿಂತೆ ಇದೆ? ನಾನು ಉದ್ಧಾರ ಮಾಡಿದ್ರೆ ಅವನಿಗೆ ಏನು ಬರ್ತದೆ? ನಮ್ಮ ಬಗ್ಗೆ ಎಲ್ಲ ಅವನು ತನ್ನ ಲಾಭದ ಬಗ್ಗೆ ಅವನು ಲಾಭ ಮಾಡ್ಕೊಳ್ಳೋಕೆ ಬಂದಿಲ್ಲ ಹೊರತಾಗಿ ತಾನೇ ನಮ್ಮ ರೈತರಿಗೆ ಲಾಭ ಮಾಡ್ಕೊಳ್ಳೋಕೆ ಬಂದಿಲ್ಲ. ಈಗ ಅದಾನಿ ಅಂಬಾನಿ ಕಂಪನಿಗಳು ಇವತ್ತು ಇನ್ಶೂರೆನ್ಸ್ ಕಂಪನಿ ಮಾಡ್ಕೊಂಡಿದ್ದಾರೆ ಲೂಟಿ ಮಾಡೋದಕ್ಕೆ. ಆ ಲೂಟಿ ಇವತ್ತು ನಿಲ್ಬೇಕಾಗಿದೆ. ಬಂಧುಗಳೇ, ಇವತ್ತು ಅತಿವೃಷ್ಟಿಯಾಗಿ ಮಳೆ ಬೆಳೆಯನ್ನು ಕೂಡ ಹಾಳಾಗಿದೆ. ಅದರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಿ ಪರಿಹಾರ ಕೊಡಬೇಕು ಅಂತ ಹೇಳಿ ನಾನು ನಿಮ್ಮ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಇನ್ನು ಅನೇಕ ಸಮಸ್ಯೆಗಳಿದ್ದಾವೆ. ನೀರಿನ ಸಮಸ್ಯೆ ಇದೆ, ಮೇವಿನ ಸಮಸ್ಯೆ ಇದೆ, ಬೀಜದ ಸಮಸ್ಯೆ ಇದೆ. ಈ ಮಧ್ಯೆ ವ್ಯಾಪಾರಸ್ಥರು ಲೂಟಿ ಮಾಡ್ತಾ ಇದ್ದಾರೆ. ಅನಾವಶ್ಯಕವಾಗಿ ಗೊಬ್ಬರವನ್ನು ಬಿತ್ತಲಿಕ್ಕೆ ನಮಗೆ ಪ್ರಚಾರ ಪಟ್ಟು ಗಾಬರಿ ಹಿಡಿಸಿ ತಮ್ಮ ಗೊಬ್ಬರವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಮಣ್ಣಿನ ಪರೀಕ್ಷೆ ಮಾಡಿಸ್ತಾವೆ ದಯಮಾಡಿ. ಮಣ್ಣಿನ ಪರೀಕ್ಷೆ ಮಾಡಿದ ಮೇಲೆ ಯಾವ ಪೌಷ್ಟಿಕಾಂಶ ಕಡಿಮೆ ಇದೆ ಅದನ್ನು ಮಾತ್ರ ನಾವು ಹಾಕಬೇಕು. ಸುಮ್ಮನೆ ವ್ಯಾಪಾರಿಗಳ ಮಾತು ಕೇಳಿ, ಕಂಪನಿಯವರ ಮಾತು ಕೇಳಿ ನಾವು ಗೊಬ್ಬರ ಹಾಕಿ ಹಣ ಸಾಲ ಮಾಡಿಕೊಂಡು ಭೂಮಿಯ ಆರೋಗ್ಯವನ್ನು ಕೂಡ ಹಾಳು ಮಾಡಬಾರ್ದು. ಅದಕ್ಕೆ ತಾವು ಎಚ್ಚರಿಕೆಯಿಂದ ವಹಿಸಿ ಇದರಿಂದ ನಾವು ಪಾರಾಗಬೇಕಾಗಿದೆ. ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೇನೆ ಇನ್ನು ಅನೇಕ ವಿಷಯಗಳು ನಾಗೇಂದ್ರ ಬಡಗಲಪುರ ಮಾತಾಡ್ತಾರೆ, ಅಲ್ಲಮಪ್ರಭು ಪಾಟೀಲ್ ಮಾತಾಡ್ತಾರೆ. ನಾನು ಬೇರೆ ಕಡೆ ಒಂದು ಅಂತ್ಯಕ್ರಿಯೆಗೆ ಹೋಗಬೇಕಾಗಿರೋದ್ರಿಂದ ಮತ್ತು ಮಹಾರಾಷ್ಟ್ರದ ಚುನಾವಣೆ ಜವಾಬ್ದಾರಿ ಹೊತ್ತಿರುವುದರಿಂದ ಅಲ್ಲಿ ಹೋಗಬೇಕಾಗಿರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ರೈತ ಹೋರಾಟಕ್ಕೆ ಜಯವಾಗಲಿ, ನಿಮ್ಮೆಲ್ಲರಿಗೂ ಯಶಸ್ವಿಯಾಗಲಿ.
ಸವಿಸ್ತಾರವಾಗಿ ಮಾತನಾಡಿ.
ಈ ಒಂದು ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ರೈತರ ಒಂದು ಹೋರಾಟದಲ್ಲಿ ಸುಮಾರು ಒಂದು ವರ್ಷ ಮೇಲ್ಪಟ್ಟು ನಡೆದಿರ್ತಕ್ಕಂಥ ಲಕ್ಷಾವಧಿ ಜನ ಸೇರಿರ್ತಕ್ಕಂಥ ರೈತರ ಹೋರಾಟ, ಸ್ವಾಮಿನಾಥನ್ ವರದಿ ಜಾರಿಗೆ ಬರಬೇಕು, APMC ಕಾಯ್ದೆ ಬಗ್ಗೆ ಪುನರ್ ಪರಿಶೀಲನೆ ಆಗಬೇಕಂತೇಳಿ ಅನೇಕ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ದೆಹಲಿಯಲ್ಲಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಬೇರೆ ಬೇರೆ ಕಡೆಯಿಂದ ಹೋದರೂ ಕೂಡ ರೈತರ ನೆರವಿಗೆ ಹೋಗಿರ್ತಕ್ಕಂಥವ್ರು ನಮ್ಮ ರಾಜ್ಯದಿಂದ ಮತ್ತು ನಮ್ಮ ಜಿಲ್ಲೆಯಿಂದ ಬಿ ಆರ್ ಪಾಟೀಲ್. ಬಿ ಆರ್ ಪಾಟೀಲ್ ದೆಹಲಿಗೆ ಹೋಗಿ ಆ ಒಂದು ರೈತರ ಹೋರಾಟದಲ್ಲಿ ಭಾಗವಹಿಸಿ ಬಂದಿರತಕ್ಕಂಥ ವ್ಯಕ್ತಿ. ಇವತ್ತು ಈ ಒಂದು ಸಮಾವೇಶದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಅನೇಕ ಹಕ್ಕುತ್ತಾಯದ ವಿಷಯಗಳನ್ನು ಕೂಡ ತಾವು ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ನಿರ್ಣಯವನ್ನು ಮಾಡಿದ್ದೀವಿ. ಇಡೀ ದೇಶದಲ್ಲಿ ಯಾವುದಾದ್ರೂ ದೊಡ್ಡ ಇಂಡಸ್ಟ್ರಿ ಇದ್ರೆ ಅದು ರೈತರು. ಅದಾದಮೇಲೆ ಬೇರೆ ಬೇರೆ ಏನಪ್ಪ ಅಂದ್ರೆ ಫ್ಯಾಕ್ಟ್ರಿಗಳು ಬರ್ಬೋದು, ಬೇರೆ ಬೇರೆ ಬರ್ಬೋದು. ಹೆಚ್ಚಿನ ಲೇಬರ್ ಇರ್ತಕ್ಕಂಥದ್ದು, ದುಡಿತಕ್ಕಂಥ ಜನ ಇರ್ತಕ್ಕಂಥದ್ದು ಅಗ್ರಿಕಲ್ಚರ್ ರೈತರ ಹತ್ರ. ರೈತರು ಉತ್ಪನ್ನದ ಮೇಲೆ, ರೈತರ ಹೆಸರಿನ ಮೇಲೆ ಸಾಕಷ್ಟು ಫ್ಯಾಕ್ಟ್ರಿಗಳು ನಡೀತವೆ. ಟ್ರ್ಯಾಕ್ಟರ್ ಫ್ಯಾಕ್ಟ್ರಿ ನಡೀಬೋದು, ಸ್ಪ್ರಿಂಕ್ಲರ್ ನಡೀಬೋದು, ಮೋಟರ್ ವಿದ್ಯುತ್ ಶಕ್ತಿ ಮೋಟರ್ ತಯಾರು ಮಾಡ್ತಕ್ಕಂಥದ್ದಾಗಲಿ, ಲಾರಿಗಳಾಗಲಿ, ಎಲ್ಲನೂ ರೈತರ ಹೆಸರ ಮೇಲೆ ಇವೆಲ್ಲ ಬಂಡವಾಳವನ್ನು ಹೂಡಿ ಇವತ್ತು ಖರ್ಚು ಮಾಡ್ತಾರೆ. ಆದರೆ ಯಾರ್ಯಾರು ಏನಪ್ಪ ಅಂದ್ರೆ ಒಂದೊಂದು ದುಡ್ಡು ಹಾಕಿ ಅದರಲ್ಲಿ ಫೈದಾ ತಗೊಳ್ತಾರೆ. ಆದರೆ ರೈತರ ನೆರವಿಗೆ ಬರ್ತಕ್ಕಂಥದ್ದು ಬಹಳ ಕಡಿಮೆ. ನೇರವಾಗಿ ರೈತರಿಗೆ ಸಿಗ್ತಕ್ಕಂಥದ್ದು ಸೊನ್ನೆ. ಒಂದು ಸೂಜಿ ಫ್ಯಾಕ್ಟರಿ ಹಾಕಿದ್ರು ಕೂಡ ಅದಕ್ಕೆ ಬೆಲೆ ಅವ್ರು ನಿಗದಿ ಮಾಡ್ತಾರೆ. ರೈತರು ಬೆಳೆದಿರ್ತಕ್ಕಂಥ ಬೆಲೆಗೆ ನಾನು ಸರ್ಕಾರದಲ್ಲೂ ಕೂಡ ಮಾತನಾಡಿದ್ದೀನಿ, ನಾವು ಕೇಳಿರ್ಬೋದು ಬಹಳಷ್ಟು ಸಲ. ಉಮಾ ಪಾಟೀಲ್ ಸತ್ಯಪೇಟೆಯವರು ಹೇಳಿದ್ರು, ಸರ್ಕಾರದಲ್ಲಿದ್ದಾಗ ಕೂಡ, ನಮ್ಮದೇ ಸರ್ಕಾರ ಇದ್ರು ಕೂಡ ತಮ್ಮ ಪರವಾಗಿ ಸಾಕಷ್ಟು ಮಾತನಾಡಿ ನಾನು ವಿಧಾನಸೌಧದಲ್ಲಿ ಕೂಡ. ಇದು ಪ್ರಶ್ನೆ ಇವತ್ತಿನೂ ಕೂಡ ಈ ಬೆಂಬಲ ಬೆಲೆ ನಮಗೆ ಸಿಗ್ತಾ ಇಲ್ಲ. ಬಹಳಷ್ಟು ಜನ ಮಾತಾಡ್ತಾರೆ. ರೈತರ ವಿಷಯ ಬಂದ್ರೆ ರೈತರು ದೇಶದ ಬೆನ್ನೆಲುಬು, ಬೆನ್ನೆಲುಬೆ ಹೋಗ್ಯವ್ರು ಎಲ್ಲಿಲ್ಲ ಅಂದ್ರೆ ಯಾರು ಕೇಳಲ್ಲ. ಬೆನ್ನೆಲುಬೆ ಮುರಿದಿರೋದು ಕೇಳೋದಿಲ್ಲ ಯಾರು. ಸುಮ್ಮನೆ ಬೆನ್ನೆಲುಬು ಅನ್ನೋದು ನೀವು ತಾಯಿ ಹೊಡಿತೀರಿ, ಭಾಷಣ ಮಾಡಿ ಹೊರಟು ಬಿಡ್ತಾರೆ ಲೀಡರ್ಸ್ಗಳು. ಆದ್ರೆ ಸಮಸ್ಯೆ ಇಲ್ಲ, ಇದು ಎಲ್ಲದಕ್ಕೂ ಜೀವನಾಡಿ ರೈತ, ಅಗ್ರಿಕಲ್ಚರ್. ಈ ಅಗ್ರಿಕಲ್ಚರ್ ಹೆಸರ ಮೇಲೆ ಎಲ್ಲ ಫ್ಯಾಕ್ಟ್ರಿಗಳು ನೀವು ನೋಡಿ, ಯಾವುದೇ ಇರಲಿ, ಲಾರಿ.
ನಿಮ್ಮೆಲ್ಲರ ಪರವಾಗಿ ಇದನ್ನ ಸರ್ಕಾರಕ್ಕೆ ಸಲ್ಲಿಸುವ ಜವಾಬ್ದಾರಿ ನಮ್ಮದು. ಕೋರ್ಟ್ ಇರೋ ಕಾರಣಕ್ಕೆ ನಾನು ಬೇಗ ಆಫೀಸ್ಗೆ ತೆರಳಬೇಕಾಗಿದೆ. ಆದ್ದರಿಂದ ನನ್ನ ಹೋಗ್ಲಿಕ್ಕೆ ಪರ್ಮಿಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.